ಸಾರ್ವಜನಿಕ ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ ದಾವಣಗೆರೆ ನಗರದ ಹೈಸ್ಕೂಲ್ ಮೈದಾನದಲ್ಲಿ ಈ ಬಾರಿ 8ನೇ ವರ್ಷದ ಗಣೇಶ ಮಹೋತ್ಸವ ಆಚರಣೆ ಮಾಡಲಾಗುತ್ತಿದ್ದು, 16 ಅಡಿ ಎತ್ತರದ ಪಂಚಮುಖಿ ಗಣೇಶ ಮೂರ್ತಿಯನ್ನು ಬೆಳಗಾವಿಯಿಂದ ತರಲಾಗಿದೆ. ಗಣೇಶ ಮೂರ್ತಿ ಸೋಮವಾರ ರಾತ್ರಿ ದಾವಣಗೆರೆ ನಗರದ ಹೈಸ್ಕೂಲ್ ಮೈದಾನಕ್ಕೆ ಬಂದಿದ್ದು, ನಾಳೆ ಪ್ರತಿಷ್ಠಾಪನೆ ಕಾರ್ಯ ನಡೆಯಲಿದೆ. ಗಣೇಶ ಮಹೋತ್ಸವ ನಿಮಿತ್ತ ಈ ಬಾರಿ ಉತ್ತರಾಖಂಡ ರಾಜ್ಯದ ಬದರಿನಾಥ ದೇಗುಲದ ಮಾದರಿಯಲ್ಲೇ ಮಹಾಮಂಟಪವನ್ನು ನಿರ್ಮಿಸಲಾಗಿದ್ದು, ಕೋಲ್ಕತ್ತಾ ಮೂಲದ 30ಕ್ಕೂ ಹೆಚ್ಚು ಕಾರ್ಮಿಕರು ಜುಲೈ 23ರಿಂದಲೇ ಭವ್ಯ ಮಂಟಪ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದ್ದು, ಇಂದು ಅಂತಿಮ ಕೆಲಸ ನಡೆಯಲಿದೆ. ಗಣಪತಿಯನ್ನು 25 ದಿನಗಳ ಕಾಲ ಪ್ರತಿಷ್ಠಾಪಿಸಲಾಗುತ್ತಿದ್ದು, ಅದ್ದೂರಿ ಮಹಾಮಂಟಪದಲ್ಲಿ ನಿತ್ಯವೂ ಬದ್ರಿ ನಾರಾಯಣ ರೂಪಕ ಪ್ರದರ್ಶನ ಇರಲಿದೆ.